Chakrapani Yadav ಸರ್ ಕೊಟ್ಟಿರೋ ಗಿಡಗಳು ತುಂಬ ಚೆನ್ನಾಗೈತೆ. ಆ, ಈ ಟೈವಾನ್ ವೈಟ್ ಸಾವಿರ, ಜಪಾನೀಸ್ ರೆಡ್ ನಾಲ್ಕು ಸಾವಿರ, ಆ್ಯಪಲ್ ಒಂದು ಮೂವತ್ತೈದು ಗಿಡ ಸ್ಯಾಂಪಲ್ ಹಾಕಿದ್ದೀವಿ. ಬಟರ್ ಫ್ರೂಟ್ ಒಂದು ಐನೂರು ಗಿಡ, ಆಮೇಲೆ ಮನೆಗೆ ಮಾವಿನ ಗಿಡ, ಎಲ್ಲ ಥರ ಮಾವಿನ ಗಿಡ, ಆಮೇಲೆ ನಿಂಬೆಹಣ್ಣು, ದಾಳಿಂಬ್ರಿ, ಆ, ಅಂಜೂರ, ಎಲ್ಲ ಗಿಡಗಳು ತುಂಬ ಚೆನ್ನಾಗೈತೆ, ನಂಬಿ ತಗೋಬೋದು. ನಿಮ್ಮ ನಮ್ಮ ಹೆಸರು ಧರ್ಮೇಂದ್ರ ರೆಡ್ಡಿ ಅಂತ, ದೇವಗನಹಳ್ಳಿ ಗ್ರಾಮ, ಡೆಂಕಣಿಕೋಟೆ ತಾಲೂಕು, ಆನೆ ಹೊಸೂರಿಂದ ಹದಿನೆಂಟು ಕಿಲೋಮೀಟ್ರು, ಆನೇಕಲ್ಲಿಂದ ಹದಿನೈದು ಕಿಲೋಮೀಟ್ರು. ನಾವು ಚಕ್ರಪಾಣಿ ಸರ್ ಹತ್ರದಿಂದ ಒಂದೂವರೆ ವರ್ಷ ಆಯಿತು. Japanese red diamond, butter fruit, ಆಮೇಲೆ ಮನೆಗೆ ಸ್ವಲ್ಪ ಗಿಡಗಳು ಎಲ್ಲ ವೆರೈಟಿನೂ ತಗೊಂಬಂದು ಹಾಕಿದ್ದೀವಿ. ಎಲ್ಲ ತುಂಬ ಚೆನ್ನಾಗಿ ಬಂದೈತೆ. ಎರಡು ತಿಂಗಳಿಂದ ಕಾಯಿ ಕೊಯ್ತಾ ಇದ್ದೀವಿ. ರೆಡ್ ಡೈಮಂಡ್ ಎಲ್ಲ ಜನ ಇಷ್ಟಪಡ್ತಾ ಇದ್ದಾರೆ, ತಿಂದು ನೋಡ್ಬಿಟ್ಟು ಆಮೇಲೆ ಇಷ್ಟಪಡ್ತಾವ್ರೆ. ಒಂದು ಹಣ್ಣು ಕೊಯ್ದು ತೋರಿಸ್ತೀನಿ.
ಹಾ ಆಯ್ತು ಆಯ್ತು ಆಯ್ತು. ಈಗ ನೋಡ್ಬೋದು, ಇದು ಗಿಡದಿಂದ ಗಿಡಕ್ಕೆ ಆರು ಅಡಿ, ಸಾಲಿನ ಸಾಲಿಗೆ ಒಂಬತ್ತು ಅಡಿ ಮಾಡಿರೋದು. ಅದರಲ್ಲಿ ಹದಿನೆಂಟು ಹದಿನೆಂಟು ಅಡಿಗೆ ಒಂದು ನಾವು ಬಟರ್ ಫ್ರೂಟ್ ಅನ್ನು ಹಾಕಿರೋದು. ತಾವು ನೋಡ್ಬೋದು, ಒಂದು ಕಾಯಿನ ನಾವು ತೆಗ್ದಿದೀವಿ. ಈ ಫೋಮ್ ಕವರ್ ಹಾಕ್ತಾ ಹಾಕಿದ್ರೆ ನೋಡಿ, ಇದು ಈ ತರ ಮಾಡಿದ್ರೆ ಊಜಿ ಅನ್ನೋದು ಬರೋದಿಲ್ಲ. ನೋಡಿ, ಎಷ್ಟೊಂದು ಶೈನಿಂಗ್ ಇದೆ ಕಾಯಿ. ಇದನ್ನ ಇದನ್ನ ಒಂದ್ಸಲ ಕಟ್ ಮಾಡೋಣ ಕಾಯಿ ಇದನ್ನ ಒಂಚೂರು. ಓಕೆ, ನೋಡ್ಬೋದು, ನಿಮ್ಮೊಂದು ಇನ್ನೊಂದ್ಸಲ ಕಾಯಿನ ಕಟಿಂಗ್ ಮಾಡ್ತೀವಿ. ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ. ಈಗ ಬರೋ ಫ್ಯೂಚರ್ಗೆ ತುಂಬಾ ಅನುಕೂಲ ಆಗುತ್ತೆ ನಿಮಗೆ. ಎಲೆ ನೋಡ್ಬೋದು, ಎಷ್ಟೊಂದು ಅಗ್ಲವಾಗಿರುತ್ತೆ ಇದನ್ನ. ಓಕೆ, ತುಂಬಾ ಜನ ಹೇಳ್ತಾರೆ ಈಲ್ಡಿಂಗ್ ಕಡಿಮೆ ಇದೆ ಅಂತ. ನಾವು ಕೊಡೋ ಗೊಬ್ಬರದಲ್ಲಿ ಅನ್ನೋದನ್ನ ಇರುತ್ತೆ ಇದನ್ನ. ಯಾಕಂದ್ರೆ ಗೊಬ್ಬರಗಳನ್ನು ಕರೆಕ್ಟ್ ಆಗಿ ಕೊಟ್ರೆ, ಒಳ್ಳೆ ಟೈಮಲ್ಲಿ ಕೊಟ್ರೆ ಒಳ್ಳೆ ಫಲವತ್ತತೆ ಅನ್ನೋದು ಗಿಡಕ್ಕೆ ಸಿಗುತ್ತೆ. ಅದರಿಂದ ಹೂವು ಪಿಂದೆ ಅನ್ನೋದು ಜಾಸ್ತಿ ಆಗುತ್ತೆ ನಮ್ಗೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನೋದು ಹಣ್ಣುಗಳು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಕಟ್ ಮಾಡೋಣ ನೋಡು, ನಿಮ್ಗೆ ಕಟ್ ಮಾಡಿ ಇನ್ನೊಂದ್ಸಲ ಒಂದ್ ಕಾಯಿನ ತೋರಿಸ್ತೀನಿ ನಿಮಗೆ. ಜಪಾನೀಸ್ ರೆಡ್ ಡೈಮಂಡ್ ಅಂತ ತಾವು ನೋಡ್ಬೋದು. ನೋಡಿ, ಜಪಾನೀಸ್ ರೆಡ್ ಡೈಮಂಡ್ ಅಂತ ನೋಡಿ, ಬರೀ ನಾಲ್ಕೈದು ಬೀಜಗಳು ಕಾಣಿಸ್ತಾ ಇದ್ದಾವೆ. ಇದು ನೋಡಿ, ಪಲ್ಪ್ ನೋಡಿ ಎಷ್ಟಿಂದ ಇದೆ ಅಂತ, ತಿರ್ಲು ಎಷ್ಟೊಂದು ದಪ್ಪ ಇದೆ ನೋಡ್ಬೋದು. ಫುಲ್ ಎಲ್ಲ ತಿರ್ಲು ಜಾಸ್ತಿ ಇರೋದು, ಬೀಜ ಅನ್ನೋದನ್ನ ಕಡಿಮೆ ಇದೆ. ಇದು ಜಪಾನೀಸ್ ರೆಡ್ ಡೈಮಂಡ್ ಅಂತ ತಾವು ನೋಡ್ಬೋದು. ಪ್ರತಿ ಹಂತದಲ್ಲೂ ಒಳ್ಳೆ ಶೈನಿಂಗ್ ಇದೆ. ಕವರ್ಗಳನ್ನೆಲ್ಲ ಹಾಕಿದ್ದಾರೆ, ಊಜಿ ಬುಟ್ಟೆಗಳನ್ನ ಹಾಕಿದ್ದಾರೆ, ಸೋಲಾರ್ ಟ್ಯಾಪ್ಗಳನ್ನ ಹಾಕಿದ್ದಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಊಜಿಗಳನ್ನ ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ ಹಣ್ಣುಗಳು ಬಿಟ್ಟಾಗ ಗಿಡಕ್ಕೆ ಬೇಕಾಗಿರುವಂತ ಪೋಷಕಾಂಶಗಳನ್ನೆಲ್ಲ ಕೊಡ್ತಾ ಇದ್ರೆ ಗಿಡ ಅನ್ನೋದನ್ನ ನಿಮಗೆ ಎಷ್ಟೇ ಕಾಯಿಗಳು ಬಿಟ್ಟರು ತಡ್ಕೊಳಂತ ಆ, ತಾಕತ್ತು ಮತ್ತೆ ತಾಳ್ಮೆ ಅನ್ನೋದು ಇದ್ದೇ ಇರುತ್ತೆ ನಿಮಗೆ. ಸುಮಾರು ಜನ ಏನ್ ಮಾಡ್ತಾ ಇದ್ರೆ ಹಣ್ಣುಗಳು ಜಾಸ್ತಿ ಬಿಟ್ಬಿಡ್ತಾ ಇದ್ದಾರೆ, ಗೊಬ್ಬರಗಳು ಅನ್ನೋದು ಕಡಿಮೆ ಕೊಡ್ತಾ ಇದ್ದಾರೆ. ಆ ರೀತಿ ಮಾಡಬಾರ್ದು.
ಫೋಮ್ ಹಾಕಿರೋದಕ್ಕೆ ಒಳ್ಳೆ ಸೈಜು, ಶೈನಿಂಗು, ತಿನ್ನೋಕೆ ಚೆನ್ನಾಗಿರೋದು ಎಲ್ಲ ಮಾಡಿರೋದಕ್ಕೆ ಜನ ಎಲ್ಲ ಮೆಚ್ಕೊಳ್ತಾವ್ರೆ ವೆರೈಟಿ ಬಗ್ಗೆ.
ಹ್ಮ್ ಹ್ಮ್ ಓಕೆ, ಅದಕ್ಕೆ ನಾನು ಹೇಳಿದ್ ನಿಮಗೆ ಫಸ್ಟ್ ಮೊದಲನೇದಾಗಿ ಫಸ್ಟ್ನ ಫೋಮು ಕವರ್ ಈಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡ್ಬೋದು. ಇದರ ಒಳಗಡೆನೆ ಫೋಮು ಮತ್ತೆ ಕವರ್ ಎರಡೂನ ಹಾಕಿರೋದ್ರಿಂದ ಊಜಿ ಅನ್ನೋದನ್ನ ನಿಮಗೆ ಕಂಟ್ರೋಲ್ ಆಗುತ್ತೆ. ಮತ್ತೆ ಈ ಕವರ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸೆಕೆ ಬಂದು ಕಾಯಿ ಅನ್ನೋದನ್ನ ನೋಡಿ ಈ ರೀತಿ ನಿಮಗೆ ಶೈನಿಂಗ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನಿಮಗೆ. ಎಷ್ಟೊಂದು ನೋಡಿ, ಎಷ್ಟೊಂದು ಅದ್ಭುತವಾಗಿದ್ದು ಈ ಶೈನಿಂಗ್ ಅನ್ನೋದು ಕಾಯಿ, ಎಷ್ಟೊಂದು ರೌಂಡ್ ಶೇಪ್ ಇದೆ ತಾವು ನೋಡ್ಬೋದು. ನೋಡಿ ಎಷ್ಟೊಂದು ರೌಂಡ್ ಶೇಪ್ ಇದೆ, ಎಷ್ಟೊಂದು ಶೈನಿಂಗ್ ಇದೆ ನೋಡ್ಬೋದು. ನೋಡಿ ಈಗ ಒಂದೂವರೆ ವರ್ಷ ಗಿಡ ಇದು, ಆಲ್ರೆಡಿ ಒಂದು ಕಟಿಂಗ್ ಮಾಡಿದ್ರಲ್ಲ, ಒಂದು ಕಟಿಂಗ್ ಕಟಿಂಗ್ ಮಾಡಿ ಈಗ ಇಡೀ ವರ್ಷನ ಬಿಟ್ಟಿದ್ದೀರ.
ಒಂದು ಕಟ್ಟಿಂಗ್ ಫುಲ್ ಆಗೋಯ್ತು.
ಓಕೆ, ಈಗ ತಾವು ನೋಡ್ಬೋದು, ನಾನು ಒಂದು ಸ್ಟೇಜ್ಗಳು ತೋರಿಸ್ತೀನಿ ನಿಮಗೆ ಒಂದೇ ಗಿಡಕ್ಕೆ. ತಾವು ನೋಡ್ಬೋದು ಇದನ್ನ ಯಾವ ಸೈಜ್ ಇದೆ ಅಂತ ನೋಡಿ. ಇದು ನಿಂಬೆ ಸೈಜ್ ಇದೆ ನೋಡ್ಬೋದು. ಈ ಕಡೆ ಫ್ಲವರಿಂಗ್ ಅನ್ನೋದು ಬರ್ತಾ ಇದೆ ನೋಡ್ಬೋದು. ಒಂದು ನೂರು ಗ್ರಾಮ್ ಇದೆ, ಒಂದು ಇನ್ನೂರು ಗ್ರಾಮ್ ಇದೆ, ಒಂದು ಮುನ್ನೂರು ಗ್ರಾಮ್ ಇದೆ. ಈ ರೀತಿ ಸ್ಟೇಜ್ ವೈಸ್ ಮಾಡ್ಕೊಂಡ್ರೆ ಮಾತ್ರ ಇಡೀ ವರ್ಷನ ತಗೋಬಹುದು. ಸೀಬೆ ಗಿಡ ಅಂತಂದ್ರೆ ಇಡೀ ವರ್ಷ ಬರುವಂತ ಬೆಳೆನೇ ಸೀಬೆ ಇದು. ಓಕೆ, ಮಾವಿನ ಗಿಡ ತರ ಒಂದು ವರ್ಷಕ್ಕೆ ಒಂದೇ ಸಲ ಬರಲ್ಲ ಇದು, ಇಡೀ ವರ್ಷನ ಬರ್ತಾ ಇದೆ. ಇದು ಕಟಿಂಗ್ ಗಳನ್ನ ನಾವು ನೀಟಾಗಿ ಮಾಡ್ಕೊಂಡ್ರೆ ಮಾತ್ರ ಅದನ್ನ ಇದನ್ನ ಆದಾಯನ ತೆಗಿಬಹುದು. ತಾವು ನೋಡ್ತಾ ಇರ್ಬೋದು ಸ್ಟೆಮ್ ಆಗ್ಲಿ ನಿಮಗೆ ಗಿಡ ಅನ್ನೋದು ಯಾವ ರೀತಿ ಸ್ಟೆಮ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ, ಎಲೆ ಅನ್ನೋದು ಎಷ್ಟು ಅಗಲವಾಗಿ ಬಂದಿದೆ ನೋಡ್ಬೋದು. ಕಾಯಿಗಳ ಸಂಖ್ಯೆ ಅನ್ನೋದು ಅತಿ ಹೆಚ್ಚು ಆಗೋದು ಬಿಡ್ತಾ ಇರ್ತದೆ. ಮೊದಲನೇ ವರ್ಷ ಕಡಿಮೆ ಬಿಡಬೇಕು, ಎರಡನೇ ವರ್ಷ ಅಂದ್ರೆ ಇಡೀ ವರ್ಷನೇ ಇಟ್ಕೋಬಹುದು ನೀವು. ಇಡೀ ವರ್ಷ ನೋಡಿ ಎಷ್ಟೊಂದು ಕಾಯಿಗಳ ಸಂಖ್ಯೆ ಎಷ್ಟೊಂದು ಜಾಸ್ತಿ ಇದೆ ಇದರಲ್ಲಿ ತಾವು ನೋಡ್ಬೋದು. ನೀಟಾಗಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಎಷ್ಟೊಂದು ಅದ್ಭುತವಾಗಿದೆ ನೋಡ್ಬೋದು ನೀವು ಕಾಯಿಗಳ ಸಂಖ್ಯೆ ಎಲ್ಲಾನು.
ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಐವತ್ತು ಜನದ ಮೇಲೆ ಕೊಟ್ಟಿದ್ದೀನಿ.
ಓಕೆ,
ಎಲ್ಲರೂ ತಿರ್ಗಾ ತಿರ್ಗಾ ಕೇಳ್ತಾರೆ, ತಿಂದು ನೋಡಿದ್ಮೇಲೆನೆ ಗೊತ್ತಾಗೋದು, ಕಾಯಿ ಮೇಲೆ ನೋಡಿದ್ರೆ ಏನು ಗೊತ್ತಾಗಲ್ಲ.
ಹೌದು ಹೌದು ಹೌದು. ಹ್ಮ್
ಒಂದ್ಸಲಿ ತಿಂದು ನೋಡ್ಬಿಟ್ಟು ಆಮೇಲೆ ಈ ವೆರೈಟಿ ಬಗ್ಗೆ ನೀವೇ ತಿಳ್ಕೊಳ್ತೀರಾ.
ಹ್ಮ್ ಹ್ಮ್
ಫ್ಯೂಚರು ಈ ವೆರೈಟಿಗೆ ಇರೋದು.
ಹ್ಮ್
ಎಲ್ಲ ಬೀಜ ಬೀಜ ಕಮ್ಮಿ, ಸಾಫ್ಟ್ನೆಸ್ಸು ಎಲ್ಲ ಚೆನ್ನಾಗೈತೆ.
ಹೌದೌದು. ಮುಂಚೆ ಅಲಹಾಬಾದ್ ಸಫೇದ್ ಅನ್ನೋದು ತುಂಬಾ ಜನ ಇಷ್ಟಪಡ್ತಾ ಇದ್ರು, ತುಂಬಾ ರುಚಿ ಇರ್ತಾ ಇತ್ತು.
ಹ್ಞೂ
ಓಕೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅನ್ನೋದು ಅಂತಂದ್ರೆ ಒಳಗಡೆ ಕೆಂಪಿರುತ್ತೆ, ಬೀಜ ಅನ್ನೋದು ಕಡಿಮೆ ಇರುತ್ತೆ, ಒಳ್ಳೆ ರುಚಿ ಇರುತ್ತೆ. ವಾಟರ್ ಮಿಲ್ ಅಂತ ತಿಂದಂಗೆ ಇರುತ್ತೆ, ಅದನ್ನ ಕಲ್ಲಂಗಡಿ ಹಣ್ಣು ತಿಂದಂಗೆ ಇರುತ್ತೆ.
ಹೌದು.
ಆ ತರ ಅನ್ನೋದನ್ನ ಒಳ್ಳೆ ರುಚಿ ಬರುತ್ತೆ. ಇನ್ನೊಂದು ನಿಮ್ ಕಡೆ ವೆದರ್ ಅನ್ನೋದು ಚೆನ್ನಾಗಿದೆ, ಅದರಿಂದ ತುಂಬಾ ಅದ್ಭುತವಾಗಿ ಬಂದಿದೆ ಗಿಡಗಳನ್ನ. ಇದನ್ನ ಇಡೀ ವರ್ಷನ ನೀವು ಕಾಯಿಗಳನ್ನ ತಗೊಂತಾ ಇದ್ರ, ಸ್ಟೇಜ್ ವೈಸ್ ಅಲ್ಲಿ ಕಾಯಿಗಳನ್ನ ತಗೊಂತಾ ಇದ್ರ, ಕಟಿಂಗ್ ಅನ್ನೋದನ್ನ ಇಡೀ ವರ್ಷ ಮಾಡ್ತಾ ಇದ್ರ.
ಹಾಂ, ನಾವು ಮಾಡ್ತಾ ಇದ್ದೀವಿ ಸರ್, regular ಆಗಿ ಕಾಯಿ ಇರೋಂಗೆ ಮಾಡ್ತಾ ಇದ್ದೀವಿ.
Okay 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 ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತ ನೋಡ್ಬೋದು.
ಇವಾಗ ಒಂದು ಕಾಯಿ ಕಟ್ ಮಾಡಿದ್ದೀನಿ ನೋಡಿ, ಬೀಜ ಕಮ್ಮಿ.
ನೋಡಿ ಜಪಾನೀಸ್ ರೆಡ್ ಡೈಮಂಡ್ ಅಂತ ಇದು. ಓಕೆ, ಸೀಡ್ಲೆಸ್ ಗಿಡ, ಅದು ತುಂಬಾ ರುಚಿ ಇರುತ್ತೆ ನೋಡ್ಬೋದು ನೀವು. ಒಳಗಡೆ ಎಷ್ಟೊಂದು ಕೆಂಪು ಕಲರ್ ಇದು, ವಾಟರ್ ಮಿಲನ್ ತರಾನೇ ಇದೆ, ಎಷ್ಟೊಂದು ಅದ್ಭುತವಾಗಿದೆ ನೋಡಬಹುದು. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ. ಅವ್ರು ಯಾವ ರೀತಿ ಕವರ್ಗಳು ಬ್ಯಾಗಿಂಗ್ ಮಾಡಿದಾರೆ ಮತ್ತೆ ಬಟರ್ ಫ್ರೂಟ್ ನ ಅವ್ರಿಗೆ ಹೇಗೆ ಕೊಟ್ಟಿದ್ವಿ, ಯಾವ ಮಟ್ಟಕ್ಕೆ ಬಟರ್ ಫ್ರೂಟ್ ಅನ್ನು ಬೆಳೆದ್ವಿ. ಈಗ ಒಂದು ವರ್ಷ ಒಂದೂವರೆ ವರ್ಷ ಬಟರ್ ಫ್ರೂಟ್ ಗಿಡಗಳನ್ನ ಕೊಟ್ಟಿದ್ದೀವಿ.
ಜಪಾನೀಸ್ ರೆಡ್ ಡೈಮಂಡ್ ಅನ್ನು ಮೂರ್ ಸಾವಿರ ಗಿಡಗಳನ್ನ ಕೊಟ್ಟಿದ್ದೀವಿ. ಇದನ್ನ ಯಾವ ರೀತಿ ಕೊಟ್ಟಿದ್ದೀವಿ, ಹೇಗ್ ಮಾಡಿದ್ದೀವಿ, ಯಾವ ರೀತಿ ಅವ್ರು ದಾಯ ಮಾಡ್ ಮಾಡ್ಕೊಂಡಿದ್ದಾರೆ, ಈ ಭಾಗದಲ್ಲಿ ಬಟರ್ ಫ್ರೂಟ್ ನ ಯಾವ ಪ್ರಮಾಣದಲ್ಲಿ ಹಾಕಿರೋ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಮಾಹಿತಿನ ಸಿಗುತ್ತೆ. ನಾನು ನಿಮಗೆ ವಾಟ್ಸಪ್ ನಂಬರ್ ಅನ್ನ ಕೊಡ್ತಾ ಇದ್ದೀನಿ.
ಅದ ಚಾಕಲ್ಲ
ನೀವು ಏನೇ ಇದ್ರು ನನಗೆ ವಾಟ್ಸಪ್ ಮಾಡಿ, ವಾಟ್ಸಪ್ ಇಂದ ನಿಮ್ಗೆ ಮೆಸೇಜ್ ಅನ್ನು ಮಾಡ್ತೀನಿ. ಬೆಳಿಗ್ಗೆ ಟೈಮಲ್ಲೂ ಸಹಿತ ನೀವು ಆಫೀಸ್ಗಳಲ್ಲಿ ಕಾಲ್ ಮಾಡಿ ಮಾಹಿತಿಯನ್ನು ತಿಳ್ಕೊಬಹುದು. ನನ್ನ ಜೊತೆ ಮಾತಾಡ್ಬೇಕು ಅಂದ್ರೆ ಸಾಯಂಕಾಲ ಟೈಮಲ್ಲಿ ಕಾಲ್ ಮಾಡಿ, ನಾನು ನಿಮಗೆ ಪಿಕಪ್ ಮಾಡಿ ನಿಮ್ಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ಹುಷಾರ್.
ಆಮೇಲೆ ನಮ್ಮ ನರ್ಸರಿ ಹತ್ರ ಬಂದ್ರು ಇದ್ರ ಬಗ್ಗೆ ಪ್ಲಾಂಟೇಶನ್ ಬಗ್ಗೆನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಫೋನ್ ಎತ್ತಿಲ್ಲ ಅಂದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾವು ಸ್ವಲ್ಪ ಬಿಜಿ ಇರ್ತೀವಿ, ಬೇರೆ ಕಡೆನೂ ಹೋಗ್ತಾ ಇರ್ತೀವಿ. ಫೋನ್ ಮಾಡಿ, ಫ್ರೀ ಇದ್ರೆ ಫೋನ್ ಪಿಕಪ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ನೀವು ವಾಟ್ಸಪ್ ಅಲ್ಲಿ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ಈಗ ಇದು ಬೆಂಗಳೂರಿಗೆ ಸಮೀಪ ಇರೋದ್ರಿಂದ ನಿಮಗೆ ಜಪಾನೀಸ್ ಕಾಯಿಗಳು ಬೇಕು ಅಂತಂದ್ರೆ ಹತ್ತು ಇಪ್ಪತ್ತು ಕೆಜಿ ಬೇಕು ಅಂತಂದ್ರೆ ಇಲ್ಲಿ ಬಂದು ತಗೋಬಹುದು ಆರಾಮಾಗಿ.
ಈ ರುಚಿ ಗೊತ್ತಾಗತ್ತೆ.
ಇದು ಬಂದು ಇವರು ಕೆಜಿ ಎಂಬತ್ತು ರೂಪಾಯಿ ಹಂಗೆ ಕೊಡ್ತಾ ಇದ್ದಾರೆ. ಅಂದ್ರೆ ತುಂಬಾ ರುಚಿ, ನ್ಯಾಚುರಲ್ ಫಾರ್ಮಿಂಗ್ ಇದು. ಯಾಕಂದ್ರೆ ಯಾವುದೇ ರೀತಿ ಜಾಸ್ತಿ ಗೊಬ್ಬರಗಳು ಹಾಕಿಲ್ಲ, ಸಿಂಪರಣೆ ಅನ್ನೋದು ಜಾಸ್ತಿ ಮಾಡಿಲ್ಲ. ನೀವೇ ನೋಡ್ಬೋದು, ಕಾಯಿಗಳು ನೋಡಿದ್ರೆ ಅವರು ನಿಂಬೆಕಾಯಿ ಸೈಜ್ ಇರುವಾಗನೇ ಕವರ್ಗಳು ಹಾಕ್ಬಿಟ್ಟಿದ್ದಾರೆ. ಅದರಿಂದ ಏನಾಗಿದೆ ಅಂತಂದ್ರೆ ನಿಮಗೆ ಕಾಯಿ ಅನ್ನೋದು ಫುಲ್ ನ್ಯಾಚುರಲ್ ಆಗಿ ಇದೆ. ನಿಮ್ಗೆ ಕಾಯಿ ತುಂಬಾ ಅದ್ಭುತವಾಗಿದೆ, ಶೈನಿಂಗು ಚೆನ್ನಾಗಿದೆ. ನೀವು ಫ್ರಿಜ್ ಅಲ್ಲಿ ಮಡಿಕೊಂಡ್ರೆ ನೀವು ಹನ್ನೆರಡು ದಿನ ನೀವು ಇಟ್ಕೊಂಡು ಫ್ರಿಜ್ ಅಲ್ಲಿ ಇಟ್ಕೊಂಡು ತಿನ್ಬೋದು. ಇಲ್ಲ ನ್ಯಾಚುರಲ್ ಆಗಿ ಹೊರಗಡೆ ಇಟ್ಕೊಂಡು ತಿಂದ್ರು ನೀವು ಆಲ್ಮೋಸ್ಟ್ ಒಂದು ಐದರಿಂದ ಆರು ದಿನ ಆರಾಮಾಗಿ ನೀವು ಕೀಪಿಂಗ್ ಕ್ವಾಲಿಟಿ ಅನ್ನೋದು ಇರುತ್ತೆ. ತುಂಬಾ ರುಚಿ ಇದೆ, ಒಳ್ಳೆ ಸೀಡ್ಲೆಸ್ ಗಿಡ ಜಪಾನೀಸ್ ರೆಡ್ ಡೈಮಂಡ್ ಅಂತ. ಇವ್ರದ್ದು ಅಡ್ರೆಸ್ ಬೇಕಾದ್ರೆ ನೀವು ನನಗೆ ವಾಟ್ಸಪ್ ಮಾಡಿ, ನಾನು ಇವ್ರ ಅಡ್ರೆಸ್ ಲಿಂಕ್ ಕಳ್ಸಿಕೊಡ್ತೀನಿ. ನೀವು ನೇರವಾಗಿ ಇಲ್ಲೇ ಬಂದು ಅವ್ರ ತೋಟ ನೋಡ್ಬೋದು. ಟೋಟಲ್ ಬಂದು ಇವ್ರದ್ದು ಎಷ್ಟು ಎಕರೆ ನಿಮ್ದಿರೋದು?
ನಮ್ದು ಏಳು ಎಕರೆ ಐತೆ.
ಟೋಟಲ್ ಬಂದು ಏಳು ಎಕರೆ ಜಾಗದಲ್ಲಿ ಇವರು ನಾಲ್ಕು ಸಾವಿರ Japanese red Japanese red diamond ಸೀಬೆ ಗಿಡಗಳನ್ನ ನಾಟಿ ಮಾಡಿದ್ದಾರೆ. ಮತ್ತೆ ಮೂವತ್ತು ಗಿಡಗಳನ್ನ ಆಪಲ್ ಗಿಡಗಳನ್ನ ನಾಟಿ ಮಾಡಿದ್ರು. ಇದರಲ್ಲಿ ಇಂಟರ್ಕ್ರಾಪ್ ಆಗಿ ಅವ್ರಿಗೆ ಮಾಡ್ಸಿರೋದು ಬಟರ್ ಫ್ರೂಟ್ ಮತ್ತೆ ಸೀಬೆ ಕಾಂಬಿನೇಷನ್ ಅಲ್ಲಿ ಮಾಡಿರೋದು. ಗಿಡದ ಗಿಡಕ್ಕೆ ಹದಿನೆಂಟು ಅಡಿ, ಸಾಲಿನ ಸಾಲಿಗೆ ಹದಿನೆಂಟು ಅಡಿ ಬಟರ್ ಫ್ರೂಟ್ ಮಾಡಿದ್ವಿ. ಮತ್ತೆ ಗಿಡದ ಗಿಡಕ್ಕೆ ಆರು ಅಡಿ, ಸಾಲಿನ ಸಾಲಿಗೆ ಆರು ಅಡಿ ಅನ್ನೋದನ್ನ ನಾವು ಜಪಾನೀಸ್ ರೆಡ್ ಡೈಮಂಡ್ ಅನ್ನೋದನ್ನ ಮಾಡಿದೀವಿ. ತಮ್ಮ ಮುಂದೆ ನೋಡ್ಬೋದು. ಇವ್ರು ಬೇಕಾದ್ರೆ ನಿಮ್ಗೆ ಈಗ ಅತ್ತಿಬಲೆ, ಆನೇಕಲ್ಲು, ಬೆಂಗಳೂರು ಗ್ರಾಮಾಂತರನಾಗ ಯಾರು ಬೇಕಾದ್ರೂ ಬಂದು ಕಾಯಿ ತಗೋಬಹುದು. ಒಳ್ಳೆ ತುಂಬಾ ರುಚಿ ಇರುತ್ತೆ. ಸಾಟರ್ಡೆ ಸಂಡೇ ಸುಮಾರು ಜನ ಖಾಲಿ ಇರ್ತಾರೆ. ಇಲ್ಲಿ ಬಂದು ಬೇಕಾದ್ರೆ ನೀವು ತೋಟ ನೋಡ್ಬೋದು. ಇವರು ಡ್ರ್ಯಾಗನ್ ಫ್ರೂಟ್ ಸಹಿತ ಮಾಡಿದ್ದಾರೆ. ಡ್ರ್ಯಾಗನ್ ಫ್ರೂಟ್ ಇದೆ. ಪ್ರತಿ ಹಣ್ಣಿನ ಗಿಡಗಳನ್ನ ಇವ್ರಿಗೆ ಇವ್ರ ತೋಟದಲ್ಲಿ ಕೊಟ್ಟಿದ್ದೀನಿ. ಬಂದು ಎಲ್ಲ ವೀಕ್ಷಣೆ ಮಾಡಿ, ತೋಟನ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರುವಂತ ಕಾಯಿಗಳನ್ನ ನೀವು ಆರಾಮಾಗಿ ತಗೊಂಡು ಹೋಗ್ಬೋದು. ಬಂದು ಇವ್ರನ್ನ ಭೇಟಿ ಮಾಡಿ ಇವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಳ್ಳಿ. ನೀವು ಬೇಕಾದ್ರೆ ನಿಮ್ಗೆ ಇವ್ರು ಅವ್ರು ಇವ್ರ ತರ ಅಲ್ಲ. ಯಾಕಂದ್ರೆ ಸುಮಾರು ಜನ ಏನ್ ಮಾಡ್ತಂದ್ರೆ, ನಾನು ಆಪಲ್ ಗಿಡಗಳು ಸುಮಾರು ಕಡೆ ಕೊಟ್ಟಿದ್ದೀನಿ, ಕಾಯಿಗಳು ಬಂದಿದಾವೆ. ಸುಮಾರು ಜನ ಯೂಟ್ಯೂಬ್ ಅಲ್ಲಿ ಹಾಕ್ಬೇಡಿ ಸರ್, ಯಾರಿಗೂ ಹೇಳ್ಬೇಡಿ, ನಮ್ಮ ತೋಟಗಳು ಬಂದ್ರೆ ಕೆಲವರು ಕಣ್ಣುಗಳು ಸರಿ ಇರಲ್ಲ, ನಮ್ಮ ತೋಟ ಹಾಳಾಗತ್ತಂತ ಸುಮಾರು ಜನ ಹೇಳ್ತಾರೆ. ಆದ್ರೆ ಇವರು ಧರ್ಮಂತ ರೆಡ್ಡಿ ಅನ್ನೋರು ಮಾತ್ರ ಆ ತರ ಅಲ್ಲ. ಎಷ್ಟೇ ಜನ ಬರ್ಲಿ ಸರ್ ಪರವಾಗಿಲ್ಲ, ನೋಡ್ಲಿ ಪರವಾಗಿಲ್ಲ ಅಂತಾರೆ. ಬಂದು ನೋಡಿರೋರು ಸುಮ್ನೆ ಹೋಗ್ಬೇಡಿ. ಯಾಕಂದ್ರೆ ಒಂದು ನಾಲ್ಕೈದು ಕಾಯಿ ಕೆಜಿ ಕಾಯಿ ಆದ್ರೂ ನೀವು ತಗೊಂಡ್ ಹೋಗ್ಬೇಕು. ಒಂದ್ ನಾಲ್ಕು ಕೆಜಿ ಕಾಯಿ ಆದ್ರೂ ಕೊಂಡ್ಕೊಂಡು ಹೋದ್ರೆ ಅವ್ರಿಗೆ ಒಳ್ಳೊಂದು ಅನುಕೂಲ ಆಗತ್ತೆ, ನೀವು ತೋಟ ನೋಡೋದಕ್ಕೆ ಅನುಕೂಲ ಆಗತ್ತೆ. ಈಗ ನಾ ನೀವು ಕೊಡ್ತೀರಲ್ಲ, ಯಾರು ಬಂದ್ರು ಯಾರು ಬಂದ್ರು ಕೊಡ್ತೀರಲ್ಲ?
ಹಾ, ಯಾರು ಬಂದ್ರು ಕೊಡ್ತೀವಿ ಸರ್. ಎರಡು ಕೆ ಜಿ ಬೇಕಂದ್ರೂ ಕೊಡ್ತೀವಿ.
ಹಾ ಓಕೆ, ಎರಡು ಕೆಜಿ ಬೇಕಾ, ಐದು ಕೆಜಿ, ಹತ್ತು ಕೆಜಿ ಬೇಕಾ ಬಂದ್ರು ಕೊಡ್ತೀರಾ ನೀವು ಅದನ್ನ.
ಎಷ್ಟು ಬೇಕಂದ್ರೆ ಕೊಡು. ಹ್ಞೂ
ಓಕೆ, ತುಂಬಾ ರುಚಿ ಇರುತ್ತೆ. ತಾವು ನೋಡ್ಬೋದು ಎಷ್ಟು ಶೈನಿಂಗ್ ಇದೆ ನೋಡ್ಬೋದು. ಜಪಾನೀಸ್ ರೆಡ್ ಡೈಮಂಡ್ ಅಂತ ಇದು ಸೀಡ್ಲೆಸ್ ಗಿಡ, ಒಳ್ಳೆ ರುಚಿ ಇರುತ್ತೆ ಇದು. ನೋಡಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಸೀಡ್ಲೆಸ್ ಅದು, ತುಂಬಾ ರುಚಿ ಇರುತ್ತೆ ನೋಡ್ಬೋದು ನೀವು. ತುಂಬಾ ತೋರಿಸಿ ನಿಮಗೆ. ಇದನ್ನ ಮೆಚೂರಿಟಿ ಆಗಿಲ್ಲ ಇದು. ಆಯ್ತು, ತೆಗೀರೇನು ಪರವಾಗಿಲ್ಲ. ಮೆಚೂರ್ಡ್ ಆದ್ರೆ ಇನ್ನು ಫುಲ್ ಕೆಂಪು ಕಲರ್ ಬರುತ್ತೆ.
ಎತ್ಕ ಎತ್ಕ
ವಾಟರ್ ಮೆಲನ್ ಹೇಗಿರುತ್ತೆ ಆ ತರ ನೋಡಿ ತೋಟ ನೋಡ್ಬೋದು.
ಹ್ಞೂ ಸು
ನೋಡಿ, ನಾವು ತೊಗೊಂಡು ನೋಡ್ಬೋದು, ಫುಲ್ ರೆಡ್ ಇರುತ್ತೆ, ಕೆಂಪು ಇರುತ್ತೆ, ಸೀಡ್ಲೆಸ್ ಇದು.
ಸಾಲಿಡ್
ಒಂದು ಸಲ ನೀವು ಕಾಯಿ ತಿಂದ್ರೆ ಮಾತ್ರ, ನಾನು ಸುಮ್ಮನೆ ವಿಡಿಯೋದಲ್ಲಿ ನಿಮಗೆ ಸುಳ್ಳು ಹೇಳ್ತಾ ಇಲ್ಲ, ತಾವುಗಳು ಬಂದು ಈ ತೋಟನ ವಿಸಿಟಿಂಗ್ ಮಾಡಿ ಬೇಕಾದ್ರೆ ಕಾಯಿನ ತಿಂದ್ರೆ ನಿಮಗೆ ಒಳ್ಳೆ ರುಚಿ ಇರುತ್ತೆ. ನಾವು ನೋಡ್ಬೋದು, ಸೀಡ್ಲೆಸ್ ಇದು. ಒಳಗಡೆ ನೋಡ್ಬೋದು ನೀವು, ಎಷ್ಟೊಂದು ಅದ್ಭುತವಾಗಿದೆ ನೋಡ್ಬೋದು ನೀವು. ಸ್ಟಾರ್ಟ್.
ಸರ್, ಯಾರು ಬಂದ್ರು ನಾನು ತೋಟಕ್ಕೆ ಅಲೋ ಮಾಡ್ತೀವಿ, ತೋರಿಸ್ತೀವಿ, ಅವ್ರ ಗೈಡೆನ್ಸ್ ಕೊಡ್ತೀವಿ.
ಓಕೆ ಓಕೆ
ಯಾರು ಬೇಕಂದ್ರು ತಿಂದು ನೋಡ್ಬಿಟ್ಟು ಕಾಯಿ ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್
ನಾವೇನ್ ಬೇ ಹೆಲ್ಪ್ ಬೇಕೋ ಮಾಡ್ತೀವಿ ಅವ್ರಿಗೆ.
ಓಕೆ ಓಕೆ
ಬಂದು ತೋಟನೆಲ್ಲ ಒಂದು ರೌಂಡ್ ಹಾಕಿ ನೋಡ್ಲಿ, ಅವ್ರಿಗೂ ಖುಷಿ ಆಗುತ್ತೆ.
ಹ್ಮ್ ಹೌದು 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 ಹೌದು
ಹ್ಮ್ ಚೆನ್ನಾಗಿ ಬಂದೈತೆ, ತಿಂದು ನೋಡಿದ್ರೆ ಕಾಯಿ ಸೂಪರ್ ಆಗೈತೆ.
ಹ್ಮ್ ಹ್ಮ್ ಹ್ಮ್
ತಿಂದು ನೋಡ್ಬಿಟ್ಟು ಆಮೇಲೆ ಮೂವ್ ಮುಂದಕ್ಕೆ ಮೂವ್ ಮಾಡಿ.
ಆಯ್ತು ಆಯ್ತು. ನಿಮ್ಗೆ ಹೇಗೆ ಅನಿಸ್ತಾ ಇದೆ? ನಮ್ಗೆ ಗಿಡಗಳು ಕೊಟ್ಟಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತಾ?
ಸರ್, ನಿಮ್ಮದು ತುಂಬಾ ಚೆನ್ನಾಗೈತೆ ಸರ್.
ಓಕೆ,
ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡೆ ಗಿಡಗಳೆಲ್ಲ ತಕೊಂಡ್ ಬಂದಿದ್ದೆ. ಯಾಕಂದ್ರೆ ಜಾಸ್ತಿ ಗಿಡ ತಕೊಂಡಿದೀವಿ, ಎಲ್ಲ ಚೆನ್ನಾಗಿ ಬಂದೈತೆ, ನಮ್ಗೆ ಯಾವ ಪ್ರಾಬ್ಲಮ್ ಆಗಿಲ್ಲ.
ಹೌದು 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 ಓಕೆ ಓಕೆ
ಇವಾಗ ನಾವು ಹಾಕಿರೋದಕ್ಕೆ ಒಳ್ಳೇದಾಯ್ತು ಅನ್ಸ್ಕೊಂಡಿದೀವಿ.
ಓಕೆ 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 ತುಂಬಾ ಸಂತೋಷ ಅಲ್ಲ ನಿಮ್ಗೆ?
ಹಾ, ಸಂತೋಷ ಸರ್.
ಓಕೆ, ನೋಡ್ತಾ ಇರೋ ರೈತರು ಬಂದು ಫಸ್ಟ್ ನೀವು ನಮ್ಮ ನರ್ಸರಿ ಹತ್ರ ಬಂದು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ನೀವು ಹೋದ್ರೆ ಒಳ್ಳೇದಾಗತ್ತೆ. ಸುಮಾರು ಜನ ಬರೀ ಫೋನಲ್ಲಿ ಎಲ್ಲ ಆಗ್ಬೇಕು ಅಂತಾರೆ, ಅದೆಲ್ಲ ಆಗಲ್ಲ. ನೀವು ನರ್ಸರಿ ಹತ್ರ ಬಂದು ಭೇಟಿ ಮಾಡಿ ಯಾವ ರೀತಿ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಎಷ್ಟು ಪ್ರಮಾಣದಾಗ ಮಾಡ್ಕೋಬೇಕು, ನೀರು ಯಾವ ರೀತಿ ಕೊಡಬೇಕು, ಡ್ರಿಪ್ ಇರಿಗೇಷನ್ ಯಾವ ರೀತಿ ಮಾಡ್ಕೋಬೇಕು, ಗೊಬ್ಬರಗಳನ್ನ ಪ್ರಮಾಣ ಯಾವ ರೀತಿ ಕೊಡಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು ನಿಮಗೆ. ಮಾಹಿತಿ ತಗೊಂಡು ನೀವು ಗಿಡಗಳನ್ನ ನಾಟಿ ಮಾಡ್ಕೊಳ್ಳಿ. ಮಾರ್ಕೆಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮಾರ್ಕೆಟ್ ಬಗ್ಗೆ ಆಲ್ರೆಡಿ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಮತ್ತೆ ಮಾರ್ಕೆಟ್ ಒಂದು ಗ್ರೂಪ್ ಮಾಡಿದ್ದೀನಿ. ಮಾರ್ಕೆಟ್ ಅವರು ಎಲ್ಲ ಒಂದು ನೂರಿಂದ ನೂರ ಇಪ್ಪತ್ತು ಜನ ನನ್ನ ಗ್ರೂಪ್ ಒಂದು ಮಾಡಿದ್ದೀನಿ. ಆ ಕಾಯಿಗಳು ಬಂದಾಗ ಆ ಗ್ರೂಪ್ ಅಲ್ಲಿ ಹಾಕಿ ಹಾಕ್ತೀನಿ. ಅವ್ರು ಬಂದು ಬೇಕಾದ್ರೆ ನಿಮ್ ನೇರವಾಗಿ ತೋಟ ನೋಡಿ ಬೇಕಾದ್ರೆ ಕಾಯಿಯನ್ನು ಪರ್ಚೇಸ್ ಮಾಡ್ತಾರೆ. ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಾಕಷ್ಟು ವಿಡಿಯೋಗಳಿದ್ದಾವೆ. ಆ ವಿಡಿಯೋಗಳು ನೋಡಿ ನಿಮಗೆ ಇದರಲ್ಲಿ ಒಳ್ಳೆ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹ್ಮ್
ಇದು ಬಟರ್ ಫ್ರೂಟ್ ಒಂದೂವರೆ ವರ್ಷ ಆಗೈತೆ, ತುಂಬಾ ಚೆನ್ನಾಗಿ ನಮ್ಗೆ ಖುಷಿ ಆಗ್ತಾ ಐತೆ ನೋಡ್ಬಿಟ್ಟು.
ಹ್ಮ್ ಓಕೆ ಓಕೆ ಓಕೆ
ಆ ಇಂಥ ಒಳ್ಳೆ ಗಿಡ ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬಾ thanks ಹೇಳ್ಕೊಳ್ತೀವಿ.
ಓಕೆ
ನಾವು ಮಾಡಿದ್ದೀವಿ ಸರ್. ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ,
ನಮ್ ಫ್ರೆಂಡ್ ನಾರಾಯಣ ಸ್ವಾಮಿ ಅಂತ ಅವ್ರು ಹೇಳ್ತಾರೆ,
ಹ್ಮ್ ಹ್ಮ್
ಬಾಳೆಕಾಯಿ ಹೊಸಳ್ಳಿ.
ಕೇಳ್ಕೊಳ್ಳಿ.
ಹೌದು ಹೌದು
ಮೇಮುನು ಹೋಗೋ ನಾಲ್ಕು ಎಕರೆ, ನಾಲ್ಕು ನಾಲ್ಕರಿಂದ ಐದು ಎಕರೆ ಮಾಡಿದ್ದೀವಿ ಸರ್.
ಕನ್ನಡ ಕನ್ನಡ
ಹೌದು.
ಈ ಚಕ್ರಪಾಣಿ ಅವ್ರ ಹತ್ರ ಗಿಡ ತಗೊಂಡ್ಬಂದು ನಂಬಿಕೆಯಿಂದ ನಾವು ಮಾಡಿದ್ದೀವಿ. ನಂಬಿಕೆಯಿಂದ ಹಣ್ಣು ಬರ್ತಾ ಇದೆ. ಬಟರ್ ಫ್ರೂಟ್, ಆಮೇಲೆ ಬಂದ್ಬಿಟ್ಟು ಆಪಲ್, ಸೇಬು ಎಲ್ಲ ಇಪ್ಪತ್ತರ ವೆರೈಟಿನೂ ನಾನು ಫ್ರೂಟ್ಸ್ ಮಾಡಿದ್ದೀನಿ.
ಈಗ ನೀವು ಆಪಿಲ್ ಅನ್ನೋದನ್ನ ನಮ್ ಕಡೆ ತಗೊಂಡು ಈಗ ಒಂದು ವರ್ಷದ ಗಿಡಗಳು ಬಂದು ಇನ್ನೂರು ಗಿಡ ಇದೆ.
ಹ್ಮ್
ಮತ್ತೆ ಆರ್ನೂರು ಗಿಡ ಬಂದು ಆರು ತಿಂಗಳ ಗಿಡಗಳು ಇದಾವೆ ನಿಮ್ಮಲ್ಲಿ.
ಆರು ತಿಂಗಳ ಗಿಡ ಇದೆ,
ಓಕೆ, ಈಗ ಒಂದು ವರ್ಷ ಗಿಡಗಳು ನೀವು ಪಲಕ್ ಬಿಟ್ಟಿದ್ದೀರಾ. ನಾನು ನಾ ಹೇಳ್ದಂಗೆ ಕಟಿಂಗ್ ಮಾಡಿ ಅದು ಕೂಚೆಗಳಿಗೆ ಹಾಕಿ ಫ್ಲವರಿಂಗ್ ಹೂವು ಪಿಂದೆಲ್ಲ ಬರ್ತಾ ಇದೆ.
ಬರ್ತಾ ಇದೆ.
ಆ ರೈತರು ನಿಮ್ಗೆ ಬೇಕಂದ್ರೆ ಈ ವಿಡಿಯೋ ಕೆಳಗಡೆನೆ ಇವ್ರದ್ದು ಒಂದು ವಿಡಿಯೋ ಇದೆ, ಅದ್ರ ವಿಡಿಯೋ ನೋಡಿದ್ರೆ ನಿಮ್ಗೆ ಅದ್ರಲ್ಲಿ ಸಂಪೂರ್ಣ ಮಾಹಿತಿನೂ ಸಿಗುತ್ತೆ.
ಇವ್ರು ಇವ್ರ ಹಣ್ಣು ಬಗ್ಗೆ ಇವ್ರು ಹೇಳ್ತಾರೆ ನೋಡಿ ಸರ್. ನಮ್ಮ ಫ್ರೆಂಡ್ ಇವ್ರು ಇವ್ರು ತಿಂದು ನೋಡಿದ್ದಾರೆ, ಅವ್ರು ಹೇಳ್ತಾರೆ ಕೇಳ್ಕೊಳ್ಳಿ.
ಹಾ, ಹಣ್ಣು ಬಗ್ಗೆ ಹೇಳ್ತೀನಿ. ಹೌದಾ? ಹಾ, ಓಕೆ. ಹೇಗಿದೆಪ್ಪ ಟೇಸ್ಟ್ ಇದು?
ಹಣ್ಣು ಸೂಪರ್ ಆಗಿದೆ ಸರ್, ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಕ್ವಾಲಿಟಿ ಚೆನ್ನಾಗಿದೆ, ಸ್ವೀಟ್ನೆಸ್ ಸೂಪರ್ ಆಗಿದೆ, ತಿನ್ನಕ್ಕೆ ಚೆನ್ನಾಗಿದೆ.
ಸೂಪರ್ ಆಗಿದೆ. ಓಕೆ ಓಕೆ okay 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 okay
ಹ್ಮ್
ಒಂದು
ಹೇಗೆ ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿ ಬಂದಿದೆ, ಬೆಳೆ ಸೂಪರ್ ಆಗಿ ಬಂದಿದೆ.
ಓಕೆ.
ನಾವು ನೆಕ್ಸ್ಟ್ ಇಯರ್ ಮಾಡಂತಿದ್ದೀವಿ, ಒಳ್ಳೆ ಈಲ್ಡಿಂಗ್ ಬಂದಿದೆ.
ಹ್ಮ್ ಅಣ್ಣ, ಯಾವ ಏರಿಯಾ ಅಂತ ಎಲ್ಲಿದ್ದು ಇದು?
ದೇವಗಾನಪಲ್ಲಿ,
ದೇವಗಾನಪಲ್ಲಿ.
ಹೌದು,
ಹಾ, ಡೆಲ್ಲಿ
ಓಕೆ, ದೇವಗಾನಪಲ್ಲಿ ತಾಲೂಕಾ
ತಳ್ಳಿ ರೋಡು
ಡೈನಿಕೋಟೆ ತಾಲೂಕು,
ತಾಲೂಕು.
ಡಗ್ನಿಕೋಟೆ ತಾಲೂಕಾ, ತಳಿ ಹತ್ರ ಬರುತ್ತಲ್ಲ ಇದು.
ಆ ತಳಿ ಹತ್ರ
ಹಾ, ತಳಿ ಹತ್ರ ಬರುತ್ತೆ.
ನಿಯರ್
ಓಕೆ,
ಬರ್ತದೆ.
ಮದಗಂಟಪಲ್ಲಿ.
ನಿಯರ್ ಮಡಗನಪಲ್ಲಿ.
ಆನೆಕಲ್ಲಿಂದ ಹದಿನೈದು ಕಿಲೋಮೀಟ್ರು, ಹೊಸೂರಿಂದ ಹದಿನೆಂಟು ಕಿಲೋಮೀಟ್ರ್.
ಹಾ, ಆನೇಕಲ್ಲಿಂದ ಹದಿನೈದು ಕಿಲೋಮೀಟರ್, ಹದಿನೆಂಟು ಕಿಲೋಮೀಟರ್. ಅಂದ್ರೆ ಕ್ಲೈಮೇಟ್ ತುಂಬಾ ಚೆನ್ನಾಗಿದೆ ಅಣ್ಣ,
ಹ್ಮ್,
ಹೌದು
ಇದು ತುಂಬಾ ಅದ್ಭುತವಾಗಿದೆ ಕ್ಲೈಮೇಟ್.
ಚೆನ್ನಾಗಿ ಕ್ಲೈಮೇಟ್ ಸಾಯಿಲ್ ಎಲ್ಲ ಚೆನ್ನಾಗೈತೆ.
ಮೇನ್ ಏನಪ್ಪಾ ಅಂದ್ರೆ ನಾರಾಯಣ ಸಾಮಾನ್ ಅವ್ರದ್ದು ನಾನು ಆಪಲ್ ಗಿಡ ಕೊಟ್ಟಿದ್ನಲ್ಲ, ಈಗ ಒಂದು ವರ್ಷದ ಫ್ಲವರಿಂಗ್ ಬಿಟ್ಟಿದ್ದೇವಲ್ಲ, ನಾನು ಸಕ್ಸಸ್ ಅನ್ನೋದನ್ನ ಅಲ್ಲೇ ನೋಡ್ಬೇಕು. ಆಪಲ್ ಅನ್ನೋದನ್ನ ಒಂದು ಸಿಕ್ಕಾಪಟ್ಟೆ ಶ್ರಮ ಪಡ್ತಾ ಇದೆ. ಮತ್ತೆ ಅದೇ ರೀತಿ ಅವರು ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ. ಮತ್ತೆ ನೀವು ಈ ಬಟರ್ ಫ್ರೂಟ್ ಆಗ್ಲಿ ಮತ್ತೆ ಈ ಜಪಾನೀಸ್ ರೆಡ್ ಡೈಮಂಡ್ ಆಗ್ಲಿ ತುಂಬಾ ಅದ್ಭುತವಾಗಿ ಬೆಳೆಸಿದಾರೆ.
ಸೇಪಾಗಿ.
ಯಾಕಂದ್ರೆ ನಾನು ಸೀಡ್ ಅನ್ನೋದು ನಿಮಗೆ ಒರಿಜಿನಲ್ ಕೊಟ್ಟಿದ್ದೀನಿ.
ಹೌದು.
ಹೌದು ಸರ್, ವೆರಿ
ಮತ್ತೆ ಅದೇ ಅದೇ ತರ ನೀವು ಗಿಡಗಳನ್ನ ಒರಿಜಿನಲ್ ನೀಟಾಗಿ ಕ್ಲೀನ್ ಆಗಿ ಬೆಳೆಸಿದಾರೆ. ಇದನ್ನ ತುಂಬಾ ಅದ್ಭುತವಾಗಿ ಬೆಳೆಸಿದಾರೆ ಅಂತ ಪ್ರತಿ ಹಂತದಲ್ಲೂ ಗಿಡಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ಕೊಟ್ಟು ಗಿಡನ ಬೆಳೆಸಿದಾರ.
ಹೌದು ಸರ್.
ಮತ್ತೆ ಪ್ರತಿ ಹಂತದಲ್ಲೂ ನಮಗೆ ಏನಾದ್ರು ರೋಗಗಳು ಬಂದು ನಿಮ್ಗೆ ವಾಟ್ಸಪ್ ಮಾಡಿ ನೀವು ಮಾಹಿತಿ ತಗೊಂತಾ ಇದ್ದೀರಾ, ತುಂಬಾ ಒಳ್ಳೇದಾಗತ್ತೆ.
Phone.
ಎಲ್ಲ ರೈತರಿಗೆ ಹೇಳೋದೊಂದೇ, ಹಾಕೋದು ಮುಖ್ಯ ಅಲ್ಲ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಗೋಬೇಕು. ಪ್ರತಿ ಹಂತದಲ್ಲೂ ನಾನು ಮಾಡಿರಕ್ಕಂತ ವಿಡಿಯೋಗಳನ್ನ ಯೂಟ್ಯೂಬ್ ಅಲ್ಲಿ ನೋಡಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಂಡು ಬೆಳೆದ್ರೆ ಒಳ್ಳೇದಾಗತ್ತೆ. ಕ್ವಾಲಿಟಿ ಕೊಡೋ ಜವಾಬ್ದಾರಿ ನಮ್ಮದು, ಗಿಡನ ಬೆಳೆಸಿ ಆದಾಯ ತಗೋ ಜವಾಬ್ದಾರಿ ನಿಮ್ಮದು. ಓಕೆನಾ?
ಹಾಂ, thank you sir.
ನಮಸ್ಕಾರ ಎಲ್ಲರಿಗೂ. ತಾವು ನೋಡ್ಬೋದು, ಗಿಡದಿಂದ ಗಿಡಕ್ಕೆ ಆರು ಅಡಿ, ಸಾಲಿನ ಸಾಲಿಗೆ ಒಂಬತ್ತು ಅಡಿ, ಮತ್ತೆ ಬಟರ್ ಫ್ರೂಟ್ ಅನ್ನೋದನ್ನ ಗಿಡದಿಂದ ಗಿಡಕ್ಕೆ ಹದಿನೆಂಟು ಅಡಿ, ಸಾಲಿನ ಸಾಲಿಗೆ ಹದಿನೆಂಟು ಅಡಿ ಮಾಡಿದ್ವಿ. ಅದರ ಮಧ್ಯದಲ್ಲಿ ಮಿಕ್ಸ್ ಮಾಡಿದ್ವಿ. ಈಗ ಹೂವು ಪಿಂದೆ ಅನ್ನೋದನ್ನು ಸ್ಟಾರ್ಟ್ ಆಗಿದೆ ಬಟರ್ ಫ್ರೂಟ್. ಈಗ ಒಂದೂವರೆ ವರ್ಷ ಗಿಡ ಇದು, ಇಷ್ಟೊಂದು ಹೂವು ಪಿಂದೆ ಅನ್ನೋದು ಬಂದಿದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ Chakrapani Yadav ಅಂತ ಈಗ ಏನ್ ನೋಡ್ತಾ ಇದ್ರಲ್ಲ, ಇದು Chakrapani Yadav ಅಂತ ಯೂಟ್ಯೂಬ್ ಚಾನಲ್. ಇದರಲ್ಲಿ ವಿಡಿಯೋಸ್ ಎಲ್ಲ ನೋಡಿ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನೋದ್ರ ಯೂಟ್ಯೂಬ್ ಮುಖಾಂತರ ಕೊಟ್ಟಿದ್ದೀನಿ. ಸೀಬೆ ಗಿಡಗಳು ಬೆಳೆದಾಗ್ಲಿ, ಆಪಲ್ ಗಿಡಗಳದಾಗ್ಲಿ ಪ್ರತಿಯೊಂದು ನಾನು ಯೂಟ್ಯೂಬ್ ಮುಖಾಂತರ ಎಲ್ಲ ಎಲ್ಲ ವಿಡಿಯೋಗಳನ್ನ ಫಾಲೋ ಅಪ್ ಮಾಡಿ ಎಲ್ಲ ಹೆಚ್ಚಿನ ಮಾಹಿತಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. ಇದೇ ತರ ನಿಮಗೆ ಒರಿಜಿನಲ್ ಜೆನ್ಯೂನ್ ಗಿಡಗಳು ಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಸಿಗತ್ತೆ. ಮೊದಲನೇದಾಗ ನಾನು ರೈತರಿಗೆ ಹೇಳೋದು ಒಂದೇ, ಸುಮ್ಮನೆ ನೀವು ದುಡ್ಡು ಕೊಡೋದು ನನ್ನ ಹತ್ರ ಒಂದು ಎರಡು ದಿನಕ್ಕೆ ಹೋಗುತ್ತೆ. ನಾನು ಕೊಟ್ಟಿರಕ್ಕಂಥ ಗಿಡಗಳು ನಿಮಗೆ ವರ್ಷಕಟ್ಲೆ ನಿಮ್ಮ ಹತ್ರ ಇರುತ್ತೆ. ನೀವು ದಿನ ನಾನು ನೆನೆಸ್ಕೊಂತೀರಾ. ದಯವಿಟ್ಟು ಒಳ್ಳೆ ಕಡೆ ಗಿಡಗಳನ್ನ ತಗೊಂಡು ನಾಟಿ ಮಾಡ್ಕೊಳ್ಳಿ, ಒಳ್ಳೆ ಆದಾಯನ ತಗೊಳ್ಳಿ. ನೀವು ನೋಡಿ ಎಷ್ಟೊಂದು ಅದ್ಭುತ, ಎಷ್ಟೊಂದು ಖುಷಿ ಆಗ್ತಾ ಇದೆ ರೈತರು ಅಂತಂದ್ರೆ. ಈ ತೋಟ ಬಂದು ನಾಲ್ಕು ಸಾವಿರ ಜಪಾನೀಸ್ ಗಿಡಗಳು ಮತ್ತೆ ನೂರ ಐವತ್ತು ಬಟರ್ ಫ್ರೂಟ್ ಗಿಡಗಳು ಇದಾವೆ, ಡ್ರ್ಯಾಗನ್ ಫ್ರೂಟ್ ಇದೆ, ಹಣ್ಣು ಗಿಡಗಳಲ್ಲಿ ಎಲ್ಲಾ ತರದ ಗಿಡಗಳನ್ನ ಅವ್ರು ಕೊಟ್ಟಿದ್ದೀನಿ. ದಯವಿಟ್ಟು ಬನ್ನಿ, ಒಂದ್ಸಲ ಭೇಟಿ ಮಾಡಿ. ನಾನು ಅಡ್ರೆಸ್ ಕೊಡ್ತಾ ಇದ್ದೀನಿ ನಿಮಗೆ ನೇರವಾಗಿ. ನಾನು ಸಾಟರ್ಡೆ ಸಂಡೇ, ಶನಿವಾರ ಭಾನುವಾರ ಮಾತ್ರ ನಾನು ಈ ನರ್ಸರಿಯಲ್ಲಿ ಇರ್ತೀನಿ. ಬಂದು ಮಾಹಿತಿನ ತಗೊಂಡು.
ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸಂಬಂಧಿಕರಿಗೂ ಶೇರ್ ಮಾಡಿ, ರೈತ ಗ್ರೂಪ್ಗೂ ಶೇರ್ ಮಾಡಿ. ಯಾಕಂದರೆ ಸುಮಾರು ಜನ ಬೇರೆ ಕಡೆಯಿಂದ ತೊಗೊಂಬಂದು ನಾಟಿ ಮಾಡಿರ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿರಲ್ಲ. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ.